ವಿಚಾರ. ಯಾವುದೇ ಪ್ರಮುಖ ನಾಟಕದಲ್ಲಿ ಮೈಕೋ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ರಮೇಶ. ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಹೇಳ್ತೀವಲ್ಲ, ನಾಟಕ ಅಕಾಡೆಮಿ ಸಂಸ್ಕೃತಿ ಇಲಾಖೆಯಲ್ಲಿ ಅಲ್ಲಿ ರಜದ ಲೆಟ್ರು ಕೊಡಬೇಕಾಗೋದು. ಆ ರಜದ ಲೆಟ್ರನ್ನ ಬೇರೆಯವ್ರು ಯಾರಾದರೂ ಕಾರ್ಮಿಕರುಗಳು ಹೋದರೆ ಸಂಸ್ಕೃತಿ ಇಲಾಖೆನಲ್ಲಿ ಕೊಡ್ತಿದ್ದಿಲ್ಲ. ಆದರೆ ರಮೇಶ ಹೋದರೆ ಕೊಡೋರು. ಯಾಕೆ ಅಂದರೆ ರಮೇಶ ಅವ್ರಿಗೆ ಅನಿವಾರ್ಯ ಆಗಿದ್ದ ಸಂಸ್ಕೃತಿ ಇಲಾಖೆಗೆ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರು ಕೂಡ ಅವ್ರು ಹೋಗಿದ ತಕ್ಷಣ ರಜೆ ಲೆಟ್ರ್ ಮಾಡಿಕೊಡೋರು. ಆ ಮೂಲಕ ಅನೇಕ ಜನ ಕಲಾವಿದರು ರಂಗಭೂಮಿನಲ್ಲಿ ಕ್ರಿಯಾಶೀಲವಾಗಿ ಪಾಲ್ಗೊಳ್ಳೋದಕ್ಕೆ ರಮೇಶ ಕಾರಣಕರ್ತ ಆಗಿದ್ದ. ಅದ್ರ ಜೊತೆಗೆ ಕನ್ನಡ ರಂಗಭೂಮಿಯ ಯಾವುದೇ ಹೊಸ ಕಲಾವಿದ ತಂಡ ಹುಟ್ಟಿದ್ರೆ ಅವನಿಗೆ ಮತ್ತು ಆರ್ ನಾಗೇಶ್ಗೆ ಯಾರೂ ಕೂಡ ಕರಿಬೇಕಾಗಿದ್ದಿಲ್ಲ. ಹೋಗಿ ಕೂತ್ಕೊಂಡವರು. ಅಲ್ಲೇನಾದ್ರು ಸ್ಟೇಜ್ ಮೇಲೆ ಕೆಲಸ ಇದ್ದರೆ ಸೀದಾ ಹೋಗಿ ಅವರೇ ಕೆಲಸ ಮಾಡೋರು, ಸೀದಾ ಹೋಗಿ ಅವ್ರು ಕೆಲಸ ಮಾಡೋರು, ಮಾಡಿಕೊಡೋರು, ಹಿಂಗೆಲ್ಲ ಹಿಂಗೆ ಅಂತ ಹೇಳೋರು. ನಾನು ಪ್ರಯೋಗರಂಗದ ಮೊದಲನೇ ನಾಟಕ ಪ್ರೇತದ್ವೀಪ ಮಾಡಿದಾಗ 2 ದಿನ ಬೆಳಗ್ಗೆ ಮತ್ತು ರಾತ್ರಿ, ಅಂದರೆ ನಾವು 10 ಗಂಟೆ ಕೆಲಸ ಶುರು ಮಾಡ್ದೋ, ಬ್ಯಾಕ್ ಸ್ಟೇಜ್ ಕೆಲಸ ಶುರು ಮಾಡ್ದೋ. ಅಡಪ ಮತ್ತು ನಾನು ಎಲ್ಲ ಒಂದು 5 ಜನ, ಇವನು ವಸುಂಧರ, ಸುದರ್ಶನ್ ತಂಗಿ ವಸುಂಧರ, ಇವಳು ವಿದ್ಯಾ ಅರ್ಧಕ್ಕೆ ಮಧ್ಯಾಹ್ನನೇ ಹೊರಟೋಗ್ಬಿಟ್ಲು, ಅವಳು ಮಜ್ಜಿಗೆ ಹುಳಿ ವಾಸನೆ ಬಂತು ಮನೆಯಲ್ಲಿ ಅಂತ. ಇನ್ನು ಉಳಿದವರೆಲ್ಲರೂ ಕೂಡ ಹೊರಟೋದ್ರು. ಆದರೆ ಆನಾ ರಮೇಶ, ಶಶಿ, ನಾನು, ಇನ್ನು 5 ಜನ ಇಡೀ ರಾತ್ರಿ ಸೆಟ್ ಮಾಡ್ದೋ. ಇಡೀ ರಾತ್ರಿ ಅವನು ನಾನು ತೂಕಡಿಸ್ಬಿಟ್ಟು ಮಲಿಕೊಂಡ್ರೆ ನನ್ನ ಕಿವಿ ಹತ್ರ ಒಂದು ತಗಡು ತಂದು ತಗಡನ್ನ ಬಡಿಯೋನು, ಏ ನೀನು ಸೆಕ್ರೆಟ್ರಿ ಎದೊಳೆಯ ಅಂತ ಎಬ್ಬರಿಸಿ ಕೆಲಸ ಮಾಡೋನು. ಅಂದರೆ ಅಷ್ಟರ ಮಟ್ಟಿಗೆ ನಾವು ಅಂದರೆ ಪ್ರಯೋಗರಂಗದ ಮೊದಲನೇ ನಾಟಕ ಅದು. ಅಷ್ಟರ ಮಟ್ಟಿಗೆ ನಮ್ಮನ್ನು ಎಚ್ಚರಿಸಿ ನಿನ್ನ ಜವಾಬ್ದಾರಿ ಏನು ಅನ್ನೋದನ್ನು ಹೊಸ ಹುಡುಗರಿಗೆ ಕಳಿಸ್ಕೊಡ್ತಿದ್ದ. ಪದ್ದಣ್ಣ, ರಾಮಮೂರ್ತಿ, ವೆಂಕಟಸುಬ್ಬಯ್ಯ ಅವ್ರ ಸಾಲಿನಲ್ಲಿ ಯಾವತ್ತೂ ಕೂಡ ಅವನ ಪಾಪ ನನಗೆ ಗೊತ್ತಿದೆ, CGK phone ಮಾಡೋರು, ಏಯ್ ಮಧ್ಯಾಹ್ನ 2 ಅವರು ಟೈಮ್ ಆಫ್ ಹಾಕ್ಬಿಟ್ಟು ಬಂದ್ಬಿಡಯ್ಯ ಅನ್ನೋರು, ಬಂದ್ಬಿಡೋರು. ಇನ್ಯಾರೋ ಕರೆಯೋರು ಬಂದ್ಬಿಡೋನು. ಲೋಕೇಶ ಕರೆಯೋನು, ಲೋಕೇಶನ್ಗೆ ಇಲ್ಲಿ ಸನ್ಮಾನ ಮಾಡಿದ ತಕ್ಷಣ ಓಡೋಗ್ಬಿಟ್ಟ. ಆದರೆ ಲೋಕೇಶ ಅವನ ಸಾವಿರಾರು ಸಾವಿರಾರು ರೂಪಾಯಿ ಸಂಬಳ ಕಳೆದವನ ಲೋಕೇಶ. ಆದರೆ ಈ ಥರ ನಮ್ಮ ಜನ ಅವನ ಕೆಲಸವನ್ನು ಎಲ್ಲರೂ ಕೂಡ ಮಾಡಿಸ್ಕೊಂಡ್ರು. ಅವನ ತಿಂಗಳ ಸಂಬಳ ಬಂದಾಗ ಅವನ ಸಂಬಳ ಅರ್ಧ ಕಟ್ಟಾಗಿರ್ತಿತ್ತು. ಸತ್ಯ ಹೇಳ್ತೀನಿ, ಅರ್ಧ ಕಟ್ಟಾಗಿ ಸಾಕ್ಷಿ ಇದ್ದಾರೆ ಅವರೆಲ್ಲ, ಚಿತ್ರಶೇಖರ ಅವರೆಲ್ಲ. ಸಂಬಳ ಅರ್ಧ ಕಟ್ಟಾಗಿತ್ತು. ಯಾಕೆ ಅಂದರೆ ಎಲ್ಲರೂ ಕೂಡ ಅವನ ಹತ್ರ ಸೇವೆ ಮಾಡಿಸ್ಕೋತಾ ಇದ್ರು. ಅವನು ಅಷ್ಟೇ ಅಲ್ಲ, ತನ್ನ ಜೇಬಲ್ಲಿ ದುಡ್ಡಿರೋದು. ಯಾರ ಪಾಪ ನಾಟಕದವರು ಲೈಟ್ ಮಾಡೋನು, ಅವನಿಗಿದ್ದಂಥ ಪೇಷನ್ಸ್ ಯಾರಿಗೂ ಅಲ್ಲ. 6 ಗಂಟೆ ನಾಟಕ ರೀ, ಬೆಳಗ್ಗೆ 10:30 11 ಗಂಟೆಗೆ ಬಂದ್ಬಿಡೋನು, ಲೈಟ್ ಮಾಡಿಸೋನು, ಸೆಟ್ ಹಾಕ್ಸೋನು ಅವನೇನೆ, ಸೆಟ್ ಹಾಕ್ಸಿ ಲೈಟ್ ಮಾಡಿಸೋನು. ಬೇರೆ ಲೈಟಿಂಗ್ ಮಾಡೋರೆಲ್ಲ ಹೇಗೆ ಅಂದರೆ, ಸೆಟ್ಟೆಲ್ಲ ಹಾಕಿದ್ಮೇಲೆ ಹಾಕಿದ್ದಾಗಿದೆಯಾ ಅಂತ ನೋಡ್ಕೊಂಡು ಲೈಟ್, ಆದರೆ ಅವನು ಹಂಗೆ ಮಾಡ್ತಿದ್ದಿಲ್ಲ. ಅವನೇ ಸೆಟ್ ಹಾಕ್ಸೋನು, ರಿಹರ್ಸಲ್ ನೋಡೋನು, ಲೈಟ್ ಮಾಡೋನು, ಅವತ್ತಿನ ಸಂಬಳ ಕಳ್ಕೊಳೋನು. ಕೊನೆ ಗಳಿಗೆವರೆಗೂ ಲೈಟು ಅವನು ಸ್ಟೇಜ್ ಮೇಲೆ ಬರ್ತಿರ್ಲಿಲ್ಲ. ಇಡೀ ಕರ್ಟನ್ ಕಾಲ್ ಆಗೋದು. ಕರ್ಟನ್ ಕಾಲ್ ಆದಾಗ ಕೂಡ ಲೈಟ್ ಕೊಟ್ಟು ಲೈಟ್ ಆಫ್ ಮಾಡಿ ಅ.ನ. ರಮೇಶ್ ಅಲ್ಲಿದ್ದಾರೆ ಅನ್ನೋರು, ಅಲ್ಲೇ ಕೈ ಮುಗಿಯೋನು, ಸುಮ್ಮನಾಗೋನು. ಆದರೆ ಅವನು ಈ ನಾಡಿನ ಒಬ್ಬ ಶ್ರೇಷ್ಠ ಬೆಳಕು ತಜ್ಞ ಆಗಿದ್ದ. ಆದರೂ ನಾವ್ಯಾರೂ ಕೂಡ ಅವನನ್ನು ಸರಿಯಾಗಿ ನಡೆಸ್ಕೊಳ್ಳೇ ಇಲ್ಲ. ಇವತ್ತು ಕೂಡ ನನಗೆ ವ್ಯಥೆ ಇದೆ ಅದರ ಬಗ್ಗೆ. ಇವತ್ತು ನಾನು ಅಂದ್ಕೊಂಡಿದ್ದೀನಿ, ಅ.ನ. ರಮೇಶ್ ಬಗ್ಗೆ ಒಂದು ಎಲ್ಲ ಸ್ನೇಹಿತರು ಸೇರಿ ಅವನ ನೆನಪಿನ ಒಂದು ಗ್ರಂಥವನ್ನು ತರಬೇಕು. ಯಾಕಂದರೆ ಅ.ನ. ರಮೇಶ್ ಕೇವಲ ಬೆಳಕು ತಜ್ಞ ಅಲ್ಲ, ಕನ್ನಡ ರಂಗಭೂಮಿಯ ಒಂದು ಮಾನವೀಯ ಪ್ರಜ್ಞೆ ಆಗಿದ್ದ ಅವನು, ಮಾನವೀಯ ಪ್ರಜ್ಞೆ ಆಗಿದ್ದ. ಸೂತ್ರಧಾರ ವಾರ್ತಾಪತ್ರ ರೀ, ಮಾಲತಿ ಸರೋಜು ಅಲ್ಲೆಲ್ಲ ಸೇರಿ ಮೀಟಿಂಗ್ ಮಾಡೋರು. ನಮ್ಮ ಸಂಯುಕ್ತ ನಾಟಕ ಹುಣಸವಾಡಿ ರಾಜನ್ ಎಲ್ಲ ಮೀಟಿಂಗ್ ಮಾಡೋರು. ಯಾರು ಎಲ್ಲರೂ ಕೂಡ ಆ ಸುದ್ದಿ ತರೋರು, ಈ ಸುದ್ದಿ ತರೋರು. ಅದನ್ನು ಪ್ರಿಂಟ್ ಮಾಡೋ ಲೆವೆಲಿಗೆ ತಂದು ಇಟ್ಬಿಟ್ಟು ರಮೇಶನ ಕೈ ಕೊಟ್ಬಿಡೋರು. ರಮೇಶ ವಿಶ್ವನ ಕೈ ಕೊಡೋನು, ವಿಶ್ವ ದುಡ್ಡು ಅನ್ನೋನು, ಕೊಡ್ತೀನಿ ಅಂತ ಹೇಳೋನು. ಅವನು ಸಂಬಳ ಬಂದ ತಕ್ಷಣ ಹೋಗಿ ಅದಕ್ಕೊಂದಷ್ಟು ದುಡ್ಡು ಕೊಡೋನು, ಬೇರೆಯವ್ರ ಹತ್ರ ಒಂದಿಷ್ಟು ದುಡ್ಡು ಇಸ್ಕೊಂಡು ಕೊಡೋನು. ಈ ರೀತಿ ಸೂತ್ರಧಾರ ವಾರ್ತಾಪತ್ರ ನಡೆಸ್ತಾ ಅ.ನ. ರಮೇಶ, ಅದು ಶಶಿಗೆ ಗೊತ್ತಿದೆ, ಕಪ್ಪಣ್ಣನಿಗೆ ಗೊತ್ತಿದೆ, ಅಲ್ಲೂ ಕೂಡ ದುಡ್ಡು ಕಳ್ಕೊಳೋನು. ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ರಮೇಶ ತನ್ನ ಬದುಕಿನ ಪ್ರತಿಯೊಂದು ಕ್ಷಣಗಳನ್ನು, ಅಂದರೆ ಥಿಯೇಟ್ರಿಗೆ ಬಂದಮೇಲೆ ಪ್ರತಿಯೊಂದು ಕ್ಷಣಗಳನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ ಥಿಯೇಟ್ರ್ ಕಳೆದಿದ್ದಾನೆ. ಹಾಗಾಗಿ ಈ ಥಿಯೇಟರ್ ಕನ್ನಡ ರಂಗಭೂಮಿನಲ್ಲಿ ಒಬ್ಬ ದೊಡ್ಡ, ನಾವು ದೊಡ್ಡ ಶ್ರೇಷ್ಠ ನಾಟಕಕಾರನಿಗೆ, ಒಬ್ಬ ಶ್ರೇಷ್ಠ ರಂಗತಜ್ಞನಿಗೆ ಏನು ಗೌರವ ಕೊಡಬೇಕೋ ಅಷ್ಟು ದೊಡ್ಡ ಗೌರವವನ್ನು ಅ.ನ. ರಮೇಶಿಗೆ ಕೊಡಬೇಕಾಗುತ್ತೆ. ಅಂತಹ ಒಬ್ಬ ಪ್ರಾಮಾಣಿಕನನ್ನು ಕಳ್ಕೊಂಡಿದ್ದೀವಲ್ಲ, ನಮಗೆ ನಿಜವಾಗ್ಲೂ ಕೂಡ ಅವನ ಈಗ ಅವನಿಗೆ 70 ವರ್ಷ ದಾಟ್ತು ಅಂತ ಕಾಣಿಸುತ್ತೆ ಅವನಿಗೆ. ನಾನು ಕರೆಕ್ಟಾಗಿ ಲೆಕ್ಕ ಹಾಕೊಂಡಿಲ್ಲ. ಅವನು 75ನೇ ವರ್ಷ ಆದ್ರೂ ನಾವೆಲ್ಲರೂ ಕೂಡ ಒಂದು ದೊಡ್ಡ ಸಂಭ್ರಮದಿಂದ, ಅವನು ಬೆಳಕು ಬೆಳ್ಳಿ ಅಲ್ಲ, ಎಲ್ಲರೂ ಕೂಡ ಬೆಳಕಿನ ಕಿರಣ, ಅವನು ಜ್ಞಾನದ ಕಿರಣ, ಅರಿವಿನ ಕಿರಣ ಆಗಿದೆ ರಂಗಭೂಮಿನಲ್ಲಿ. ಅಂತಹ ಅರಿವಿನ ಕಿರಣಕ್ಕೆ, ಯಾಕಂದರೆ ಅವನ ಜೀವನದಲ್ಲಿ ಯಾವತ್ತೂ ತನ್ನ